ಎತ್ತಾಗಿ ತೊತ್ತಾಗಿ ಹಿತ್ತಿಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿಲಿರು ಎಂದು ಸರ್ವಜ್ಞ. ಒಂದನ್ನು ಎರಡೆಂಬ ಹಂದಿ ಹೆಬ್ಬುಲಿಯೆಂಬ ನಿಂದ ದೇಗುಲವು ಮರನೆಂಬ ಮೂರ್ಖ ತಾ ನೆಂದಂತೆ ಎನ್ನಿ ಸರ್ವಜ್ಞ. ಕೊಡುವಾತನೇ ಮುಡನು, ಪಡೆವಾತನೇ ನರನು, ಒಡಲು ಒಡವೆಗಳು ಕೆಡೆದು ಹೋಗದ ಮುನ್ನ ಕೊಡು ಪಾತ್ರವನರಿದು ಸರ್ವಜ್ಞ. ಒಕ್ಕುವುದು ಸೊಕ್ಕುವುದು ಕೆಕ್ಕನೆ ಕೆಲೆಯುವುದು ರಕ್ಕಸನ ಓಲು ಮದಿಸುವುದು ಒಂದು ಸೆರೆ ಎಕ್ಕಿಯ ಗುಣವು ಸರ್ವಜ್ಞ. ಅಡಿಯ ನಿಮ್ಮಡಿ ಮಾಡಿ ಒಡಕೂಡಿ 11 ತಡೆಯದಿನ್ನೂರು 10ಕ್ಕೆ ಬಾಗಿಸಲು ನಡೆವ ಗಳಿಗಕ್ಕು ಸರ್ವಜ್ಞ. ನೋಡಿದರೆ ಎರಡೂರು ಕೂಡಿದ ಮಧ್ಯದಲ್ಲಿ ಮೂಡಿಹ ಸ್ಮರಣ ಮನೆಯಲ್ಲಿ ಜಗವು ಬೀದ್ದಾಡುತ್ತಲಿಹುದು ಸರ್ವಜ್ಞ. ತಾಗಿ ಬಾಗುವುದರಿನ್ ತಾಗದಿಹುದು ಲೇಸು, ತಾಗಿ ಮೂಗೊಡದು ಬುಗುಟಿದ್ದು ಬಾಗುವುದು ಹೇಗನ ಗುಣವು ಸರ್ವಜ್ಞ. ಮಲಯಜದ ಮರದೊಳಗೆ ಸಲೆ ಗಂಧವಿಪ್ಪಂತೆ ಸುಲಲಿತವೂ ಆದ ಶರಣರ ಹೃದಯದಲ್ಲಿ ನೆಲಸಿಹನು ಶಿವನು ಸರ್ವಜ್ಞ. ಒಕ್ಕಲಿಕನೋದಲ್ಲ, ಬೆಕ್ಕು ಹೆಬ್ಬುಲಿಯಲ್ಲ, ಎಕ್ಕಿಯ ಗಿಡವು ಬನವೆಲ್ಲ ಇವು ಮೂರು ಲೆಕ್ಕದೊಳಗೆಲ್ಲ ಸರ್ವಜ್ಞ. ಮಾತು ಬಲ್ಲಹ ತಾನು ಸೋತು ಹೋಹುದ ಲೇಸು, ಮಾತಿಂಗೆ ಮಾತು ಮಥಿಸಲ್ಕೆ ವಿಧಿ ಬಂದು ಆತುಕೊಂಡಿಹುದು ಸರ್ವಜ್ಞ. ಅಕ್ಕರವ ಕಲಿತಾತ ಒಕ್ಕಲನು ತಿನ ಕಲಿತ, ಲೆಕ್ಕವ ಕಲಿತ ಕರಣಿಕನು ನರಕದಲ್ಲಿ ಹೊಕ್ಕಿರಲು ಕಲಿತ ಸರ್ವಜ್ಞ. ಕಳ್ಳನು ಒಳ್ಳಿದನು ಎಲ್ಲ ಜಾತಿಯುಳಿಹರು, ಕಳ್ಳನೊಂದೆಡೆಗೆ ಉಪಕಾರಿ ಪಂಚಾಳ ನೆಲ್ಲರಲಿ ಕಳ್ಳ ಸರ್ವಜ್ಞ. ಮೊಬ್ಬಿನಲಿ ಕೊಬ್ಬಿದರು ಉಬ್ಬಿ ನೀ ಬೀಳದಿರು, ಒಬ್ಬರಲಿ ಬಾಳ ಬಂದಲ್ಲಿ ಪರಸತಿಯು ತಬ್ಬ ಬೇಡೆಂದ ಸರ್ವಜ್ಞ. ಪಾಪ ಪುಣ್ಯಗಳೆಂಬ ತಿನ್ನ ಭೇದಗಳಿಂದ ತಣ್ಣಗಿ ಜಗವು ನಡೆದಿಹುದು ಅಲ್ಲದಡ ನುಣ್ಣಗಾಗಿಹುದು ಸರ್ವಜ್ಞ. ಉರಿ ಬಂದು ಬೇಲಿಯನು ಹರಿದು ಹೊಕ್ಕುದ ಕಂಡೆ ಅರಿಯದದು ಬಗೆಗೆ ಕವಿಕುಲದ ಶ್ರೇಷ್ಠರುಗ ಲರಿದರಿದ ಪೇಳಿ ಸರ್ವಜ್ಞ. ತತ್ವಮಸಿ ಹುಸಿದಿಹರೆ ಮುತ್ತುಡೆದು ಬೆಸದಿಹರೆ ಉತ್ತಮರು ಕೆಡಕ ಕಲಿಸಿದರೆ ಲೋಕತ್ತ ನೆತ್ತ ಸಾಗುವುದು ಸರ್ವಜ್ಞ. ಸತ್ತಕತ್ತೆಯ ಹೊತ್ತ ಕೆತ್ತಳದ ಹೊಲೆಯನವ ಉತ್ತಮನು ಎಂದು ಹೆರರೊಡನೆ ಹೊತ್ತವನೇ ನಿತ್ಯವೂ ಹೊಲೆಯ ಸರ್ವಜ್ಞ. ವಿಷಯದ ಬೇರನ್ನು ಬಿಸಿ ಮಾಡಿ ಕುಡಿದಾತ ಪಶು ಪತಿಯು ಅಕ್ಕ ಶಿಷ್ಯಕ್ಕೂ ಮೈಬಣ್ಣ ಮಿಸಿನಿಯಂತಕ್ಕೂ ಸರ್ವಜ್ಞ. ಹೇಡಿಂಗೆ ಹಿರಿತನವು ಮೂಡಂಗೆ ಗುರುತನವು ನಾಡ ನೀಚಂಗೆ ದೊರೆತನವು ದೊರೆತಿಹರೆ ನಾಡೆಲ್ಲ ಕೆಡುಗು ಸರ್ವಜ್ಞ.